ನೋಡೋಣ, ಬೆಳಗ್ಗೆ ಎದ್ದು ಯಾಕೋ ಟೈಮ್ ಸರಿಯಾಗಿ ವರ್ಕೌಟ್ ಆಗ್ತಿಲ್ಲ. ಇಲ್ಲಿ ನೋಡ್ರೆ ಲಿಫ್ಟ್ ಬರ್ತಿಲ್ಲ. ಇಲ್ಲಿ ನೋಡಿ, ಇಲ್ಲಿ ಯಾವುದೋ ಒಂದು ಸ್ಪಾ ಇದೆ. ಇತ್ತೀಚೆಗೆ ಸ್ಪಾ ಸಿಕ್ಕಾಪಟ್ಟೆ ಟ್ರೆಂಡಿಂಗಲ್ಲಿ ಓಡ್ತಾ ಇದೆ ಸ್ಪಾ. ನಮ್ಮ ರಘು ವೀಕ್ನೆಸ್ ಏನು ಗೊತ್ತಾ ಗೈಸ್? ಕ್ಯಾಮ್ರಾ ಮುಂದೆ ಮಾತಾಡಲ್ಲ, ಕ್ಯಾಮ್ರಾ ಹಿಂದೆ ಮಾತೇ ನಿಲ್ಸಲ್ಲ.
ಆಫ್ ಕ್ಯಾಮ್ರಾ
ಗೈಸ್ ನೋಡಿ ಯಾವ ಥರ ಇದೆ. ನಾವು ಎಕ್ಸಾಮ್ಗೆ ಹೋದಾಗ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತಲ್ಲ ಮತ್ತೆ ಸ್ಟಾರ್ಟಿಂಗಲ್ಲಿ ಓದ್ಕೊಳ್ಳಿ ಅಂತ. ಸೊ ಹಂಗಿದೆ ನೋಡಿ ಇದು.
ಬಂದ್ರು ಇಪ್ಪತ್ನಾಲ್ಕು ರೂಪಾಯಿ ಅಷ್ಟೇ, ಬನ್ರಿ.
ಹಾಯ್ friends, ನಾನು ನಿಮ್ಮ Hemanth Shetty. ಎಲ್ರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಈ ವ್ಲಾಗ್ ನಾನು ನಗು ಮುಖಾಂತರ ಶುರು ಮಾಡ್ತಾ ಇದೀನಿ, ಯಾಕಂದ್ರೆ ಇವತ್ತು ದಿನ ಸಿಕ್ಕಾಪಟ್ಟೆ ಖರಾಬಾಗೈತೆ. ಸೊ ವಿಡಿಯೋನ ಕೊನೆ ಗಂಟ ನೋಡಿ, ಒಂದು ಫನ್ ಇರುತ್ತೆ. ಸೊ ಎಲ್ಲಿದ್ದೀವಿ ಏನು ಅಂತ ಹೇಳ್ತೀನಿ, ಓಕೆನಾ? ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರು ಹೊಸಬರು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ let's start the video with Raghu. ಅಷ್ಟೇ. ಏಯ್ ಗೈಸ್, ಆ್ಯಕ್ಚುಲಿ ನಾವು ಇಲ್ಲಿ ರಿಫ್ರೆಶ್ ಕೆಫೆ ಬಂದಿದ್ರೆ ಇಲ್ಲೊಂದು ಒಳ್ಳೆ ಡಯಟ್ ಫುಡ್ ತಿಂದು ನಿಮ್ಗೊಂದು ಒಳ್ಳೆ ಕಂಟೆಂಟ್ ಕೊಡೋಣ ಅಂತ. ಬಟ್ ಇಲ್ಲಿ ನೋಡಿದ್ರೆ ಕ್ಲೋಸ್ ಅಂತ ಹಾಕ್ಬಿಟ್ಟಿದೆ. ಸೊ ಅದಕ್ಕೆ ಸಿಕ್ಕಾಪಟ್ಟೆ ಬೇಜಾರಾಗಿ ನಮ್ಮ ರಘು ಈಗ ಗ್ಲೆನ್ಸ್ ಕರ್ಕೊಂಡು ಹೋಗ್ತೀನಿ ಅಂತಂದ. ಸೊ ಈಗ ಅಲ್ಲಿ ಹೋಗ್ಬೇಕು. ನಮ್ಮ ಫ್ರೆಂಡ್ ಇನ್ನೊಂದು ಕೆಫೆ ಇತ್ತು, ಅಲ್ಲಿ ಹೋಗೋಣ ಅಂತ ಫೋನ್ ಮಾಡಿದ್ರೆ ಅವ್ನು ಕಲ್ಕಿ ಸಿನಿಮಾಗೆ ಹೋಗ್ಬಿಟ್ಟಿದ್ದಾನಂತೆ, ಒಂದ್ ಗಂಟೆ ಮೇಲೆ ತೆಗಿತಾನಂತೆ. ಸೊ ನಮ್ಗೆ ಎರಡು ಗಂಟೆ ಮೇಲೆ ನಾವು ಸಿಕ್ಕಾಪಟ್ಟೆ ಬಿಸಿ ಇರ್ತೀವಿ. ಸೊ ರಘು, ಅಲ್ಲಿ ಏನು ಓಪನ್ ಇರುತ್ತಾ?
ಅಲ್ಲಿ ಪಕ್ಕ ಓಪನ್ ಇರುತ್ತೆ.
ನೋಡೋಣ, ಬೆಳಗ್ಗೆ ಎದ್ದು ಯಾಕೋ ಟೈಮ್ ಸರಿಯಾಗಿ ವರ್ಕೌಟ್ ಆಗ್ತಿಲ್ಲ. ಇಲ್ಲಿ ನೋಡ್ರೆ ಲಿಫ್ಟ್ ಬರ್ತಿಲ್ಲ. ಇಲ್ಲಿ ನೋಡಿ, ಇಲ್ಲಿ ಯಾವುದೋ ಒಂದು ಸ್ಪಾ ಇದೆ. ಇತ್ತೀಚೆಗೆ ಸ್ಪಾ ಸಿಕ್ಕಾಪಟ್ಟೆ ಟ್ರೆಂಡಿಂಗಲ್ಲಿ ಓಡ್ತಾ ಇದೆ ಸ್ಪಾ. ಹೋಗಿದೆ ರಘು ಸ್ಪಾಗ್ ನೀನು?
ಕರ್ನಾಟಕ ಕರ್ನಾಟಕನೇ ಖುಷಿ ಪಡೋದು ಸುದ್ದಿ ಕೊಟ್ಟರು.
ಖುಷಿ ಪಡೋವಂಥ ಒಂದು ಸ್ಪಾ. ಸೊ ಓಕೆ ಗೈಸ್, ಬನ್ನಿ ಈಗ ಅಲ್ಲಿ ಹೋಗಿ ಸಿಗೋಣ. ಅಲ್ಲಿ ಹೆಂಗಿರುತ್ತೆ ನೋಡೋಣ. ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು. ಹೇಳಿ ಹೇಳಿ ಹೇಳು ಹೇಳು ಹೇಳ ಏನಂತೀನಿ ನಾನು ಹೇಳು ಮಚ್ಚ.
ಇವಾಗ ಅಲ್ಲೋಗಿ ಹೇಳ್ತೀನಿ ಮಚ್ಚ.
ಹಾಂ, ನಮ್ಮ ರಘು ವೀಕ್ನೆಸ್ ಏನು ಗೊತ್ತಾ ಗೈಸ್? ಕ್ಯಾಮ್ರಾ ಮುಂದೆ ಮಾತಾಡಲ್ಲ, ಕ್ಯಾಮ್ರಾ ಹಿಂದೆ ಮಾತೇ ನಿಲ್ಸಲ್ಲ.
ಆಫ್ ಕ್ಯಾಮ್ರಾ
ಗೈಸ್ ಫೈನಲಿ ಇದು ಓಪನ್ ಇದೆ, ಓಕೆನಾ? ಗ್ಲೆನ್ಸ್ ಬೇಕ್ ಹೌಸ್ ಅಂತ. ಸೊ ಇಲ್ಲಿ ಏನೇನು ಸಿಗುತ್ತೆ ಎಲ್ಲ ನಮ್ಮ ರಘುಗೆ ಚೆನ್ನಾಗಿ ಗೊತ್ತು, ಯಾಕಂದ್ರೆ ತುಂಬ ಸಲ ಬಂದಿದ್ದೆ ನಾನು ಹುಡುಗಿ.
ನೀನು ಮೊನ್ನೆ ಬಂದಿದ್ದಲ್ಲ
ಓಕೆ, ಸೊ ಇದೆ ಎಂಟ್ರಿ. ಆಂಬಿಯನ್ಸ್ ಎಲ್ಲ ನೆಕ್ಸ್ಟ್ ಲೆವೆಲ್ ಇದೆ ಗೈಸ್ ಇಲ್ಲಿ. ಸೊ ನೋಡಿ ಯಾವ ಥರ ಇದೆ ಅಂತ. ನೆಕ್ಸ್ಟ್ ನಮ್ಮ ರಘು ಕರ್ಕೊಂಡ್ಬಂದಿನಿ.
ಮದುವೆ ಆಗಿದ್ರೆ ನೀನು ಕರ್ಕೊಂಡಿದ್ದೀನಿ ಮಚ್ಚ.
ಅದೇ ಇವಾಗ ನನ್ನ ಜೊತೆ ಬರ್ತಾನೆ, ಮದುವೆ ಆದ್ಮೇಲೆ ಅವ್ರ ವೈಫ್ ಜೊತೆ ಬರ್ತಾನೆ. ಸೊ ನೀವು ಯಾರು ಕಪಲ್ಸ್ ಇದ್ರೆ ಇಲ್ಲಿ ಬರ್ಬೋದು, ವೈಟ್ ಫೀಲ್ಡಲ್ಲಿ ಒಳ್ಳೆ ಪ್ಲೇಸ್ ಇದು. ಗೈಸ್ ನೋಡಿ ಇಲ್ಲಿ ಒಂದೊಂದು ವೆರೈಟಿ ವೆರೈಟಿ ಆಫ್ ಕೇಕ್ಸ್ ಇದೆ ಇಲ್ಲಿ. ಸೊ ರೇಟ್ ನೋಡಿದ್ರೆ ಅದ್ರೋಗ್ಬಿಡ್ತೀರ ನೀವು, ಆ ಥರ ರೇಟು. ಮಚ್ಚ ಇದು ಮೈರಾ ಬೇಕ್ರಿಲಿ ಹೋದ್ರೆ ಒಳ್ಳೆ ರೇಟಿಗೆ ಸಿಗುತ್ತಲ್ಲ, ಐವತ್ತು ರೂಪಾಯಿ ಅರವತ್ತು ರೂಪಾಯಿ.
ಅದೇ ಫೀಲ್ ಬೇರೆ, ಇದೇ ಫೀಲ್ ಬೇರೆ. ನೀನು
ಆ ಫುಡ್ಡೇ ಬೇರೆ, ಈ ಫುಡ್ಡೇ ಬೇರೆ, ಬಟ್ ಇಲ್ಲಿ ನೆಕ್ಸ್ಟ್ ಲೆವೆಲ್ ಇರುತ್ತೆ. ಸೊ ಇವಾಗ ನಾವು ಏನೇನು ಆರ್ಡರ್ ಮಾಡ್ತೀವಿ ನಿಮಗೆ ತೋರಿಸ್ತೀವಿ ಆ್ಯಂಡ್ ಟೇಸ್ಟ್ ಮಾಡಿ ಹೇಳ್ತೀನಿ ಬರ್ತಾ ಏನು ಅಂತ. ಯಾವ ಥರ ಇದೆ.
ಇದೇ ತಿನ್ನಕ್ಕೆ ಬಂದಿರೋದು ಮಚ್ಚ.
ಸೊ ನಾವು ಬಂದಿರೋದು ಇದನ್ನು ತಿನ್ನೋಕೆ. ಬಂದಿದ್ದೀ ರಘು ಇಲ್ಲಿ ನೀನು
ಬಂದಿದ್ದೀನಿ ಬಂದಿದ್ದೀನಿ
ಯಾವಾಗ?
ತುಂಬ ಸತಿ ಬಂದಿದ್ದೀನಿ. ಆದರೆ ಹುಡುಗರ ಜೊತೆ ಅಷ್ಟೇ.
ಹಾಂ, ಹುಡುಗರು ನಾನು ಬಂದಿದ್ಯಾ ಅಂತ ಅಷ್ಟೇ ಮಚ್ಚ ಕೇಳಿದ್ದು.
ಅಲ್ಲ, ಇದೆಲ್ಲ ಪ್ಲೇಸ್ ಎಲ್ಲ ಜಾಸ್ತಿ ಏನು ಗೊತ್ತಾ, ಕಪಲ್ಸ್ ಬರೋ ಜಾಗ. ಸೊ ನಮ್ಮ ಕಪಲ್ಸ್ ಎಲ್ಲ ಹುಡುಗರೆ, ನಮ್ಮ friends.
Okay okay guys, actually ಒಂದು ಮೈಕ್ನ ಆರ್ಡರ್ ಮಾಡಿದ್ದೀವಿ. ಸೊ ಅದು ಬರುತ್ತೆ. ಈ ವ್ಲಾಗಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದ್ದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಆ್ಯಂಡ್ ಪ್ರೀವಿಯಸ್ ವ್ಲಾಗಲ್ಲೂ ನೀವು ಹೇಳ್ತಾ ಇದ್ರಿ ವಾಯ್ಸ್ ಕ್ಲಾರಿಟಿ ಇಲ್ಲ ಅಂತ. ಸೊ ಅದಕ್ಕೋಸ್ಕರ ಆರ್ಡರ್ ಮಾಡಿದ್ದೀವಿ, ಇವತ್ತು ಬರುತ್ತೆ. ನೆಕ್ಸ್ಟ್ ವ್ಲಾಗಲ್ಲಿ ನೀವು ಏನು ನೋಡ್ತೀರೋ ಅದೆಲ್ಲ ಮೈಕ್ ಇರುತ್ತೆ, ನಿಮಗೆ ವಾಯ್ಸಲ್ಲಿ ಯಾವುದೇ ರೀತಿಯ ಡಿಸ್ಟರ್ಬೆನ್ಸ್ ಇರಲ್ಲ. ಸೊ ಇವಾಗ ಆರ್ಡರ್ ಮಾಡಿ ನಿಮಗೆ ಯಾವ ರೀತಿ ಇರುತ್ತೆ, ಎಷ್ಟು ಕಾಸ್ಟು, ಏನು ಎಲ್ಲ ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ? ಓದಪ್ಪ,
ಅಲ್ಲ, ಸ್ಕೂಲು ಕಾಲೇಜಲ್ಲೆಲ್ಲ ಇಷ್ಟು ನೀಟಾಗಿ ಇಷ್ಟು ದೊಡ್ಡ ಬುಕ್ಲೆಟ್ಸ್ ಎಲ್ಲ ಓದ್ಬಿಟ್ಟಿದ್ರೆ ಅದು ಏನೇನು ಆಗ್ಬಿಡ್ತಾ ಇತ್ತು ನಾವು.
ಕಷ್ಟ ಆಗ್ತಿದೆ ಓದಕ್ಕದು,
ಏನು ಕಷ್ಟ ಏನಿಲ್ಲ, ಸುಮ್ಮನೆ ನಾನು ಮಾಡೋದೇ ನಾಲ್ಕು ನನ್ಗೆ ಗೊತ್ತು, ಸುಮ್ಮನೆ ಅವ್ನ ಮುಂದೆ ಬಿಲ್ಡಪ್ ಹೋಗ್ತಾರ.
ಬಟ್ ಮೆನುನೇ ಒಂದೊಂದು ಐನಿ ಇದಲ್ಲ. ಆ್ಯಕ್ಚುಲಿ ಇದು ಗ್ಲೆನ್ಸ್ ಬೇಕ್ ಹೌಸ್ ಅಂತಿದೆಯಲ್ಲ, ಇದು ಬಂದು ವೈಟ್ ಫೀಲ್ಡಲ್ಲಿ ಲೊಕೇಟ್ ಆಗಿರೋದು. ಇದು ಬಂದು ಮೋಸ್ಟ್ ಆಫ್ ನೈಂಟಿ ಪರ್ಸೆಂಟು ಇಲ್ಲಿ ಸಿಗೋ ಫುಡ್ಡು ಇಟಾಲಿಯನ್ ಫುಡ್ಡು, ಓಕೆನಾ? ನಮ್ಮ ಇಂಡಿಯನ್ ಸೌತು ಆ ಥರ ಎಲ್ಲ ಏನಿಲ್ಲ. ಸೊ ನೀವೇನಾದ್ರು ಟ್ರೈ ಮಾಡ್ತೀನಿ ಅಂತಂದರೆ ಸೊ ವೈಟ್ ಫೀಲ್ಡಿಗೆ ಬಂದರೆ ನೀವು ಇಲ್ಲಿ ambience number one.
Same ಅದೇ ಇಟಾಲಿಯನ್ ಸೇಮ್ ಅದೇ ಥರನೇ ಇದೆ ಎಲ್ಲ same
So Italian like ಅದೇ ಥರನೇ ಆ್ಯಂಬಿಯನ್ಸ್ ಇರೋದು. ಸೊ ನಿಮಗೆ ಒಂದು ಒಳ್ಳೆ ಫೀಲ್ ಕೊಡುತ್ತೆ. ಸೊ ನಿಮ್ಮ family ಜೊತೆ, friends ಜೊತೆ, ಕಪಲ್ಸ್ ಜೊತೆ ಬರ್ಬೋದು ಆರಾಮಾಗಿ. ಒಂದ್ಸಲಿ ನಾನು ಟ್ರೈ ಮಾಡ್ತೀನಿ ಇಟಾಲಿಯನ್ ಫುಡ್ಸ್ ಅಂತಂದರೆ ನೀವು ಟ್ರೈ ಮಾಡ್ಬೋದು ಗೈಸ್, ಓಕೆನಾ? ಈ ವ್ಲಾಗ್ನ ಉದ್ದೇಶ ಅದೇ. ಸೊ ಈಗ ರಘು ಆರ್ಡರ್ ಮಾಡ್ತಾ ಇದ್ದಾನೆ. ಸೊ ನೋಡೋಣ ಯಾವ ಥರ ಫುಡ್ ಬರುತ್ತೆ ಏನು, ಟ್ರೈ ಮಾಡೋಣ. ಗೈಸ್ ನೋಡಿ ಯಾವ ಥರ ಇದೆ. ನಾವು ಎಕ್ಸಾಮ್ಗೆ ಹೋದಾಗ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತಲ್ಲ ಮತ್ತು ಸ್ಟಾರ್ಟಿಂಗಲ್ಲಿ ಓದ್ಕೊಳ್ಳಿ ಅಂತ, ಸೊ ಹಂಗಿದೆ ನೋಡಿ ಇದು.
ನಂಗೆ ನಾನು ತೆಗಿತೀನಿ.
ಸೊ ನಾವು ಈಗ ನೋಡ್ಬೋದು ಯಾವ್ಯಾವ ರೇಟ್ ಎಷ್ಟೆಷ್ಟಿದೆ ಅಂತ.
ಹ್ಞೂ
ಏನಪ್ಪ ಅದು ಅದು ಈಗ ಓದೋಕ್ಕೆ ಕಷ್ಟ ಆಗುತ್ತೆ, ನಾಲ್ಗೆನೇ ತಿರಲ್ಲ ತಿರ್ಗಲ್ಲ.
ಅದರ್ಸ್ ಮಚ
ಅದರ್ಸ್
ಸೂಪ್ಸು.
ಮೊಯಿಟೋ ಮಿಂಟೋ ನೂರ ತೊಂಬತ್ತೇಳು ರೂಪಾಯಿ, ರಿಫ್ರೆಶ್ ಲೈಮ್ ವಾಟರ್ ಸೋಡಾ ನೂರ ಹತ್ತು ರೂಪಾಯಿ.
ಹ್ಞೂ
ಇಲ್ಲಿ ನಾನ್ ವೆಜ್ ಅದನ್ನು ತೋರ್ಸೋಣ, ತಿರ್ಗಿಸ್ ಮಜಾ.
ಸಲಾಡ್ಸು ನಾನ್ ವೆಜ್ ಇಲ್ಲಿ ಮೇಯ್ನ್ ಫೇಮಸ್ ಏನಂದರೆ ಕಪ್ ಕೇಕ್ಸು, ಆಮೇಲೆ ಪಿಜ್ಜಾ ನೋಡಿದ್ದು ನೆಕ್ಸ್ಟ್ ಲೆವೆಲ್.
ಹೌದಾ? ಇದೆಲ್ಲ ಪಿಜ್ಜಾ.
ಹ್ಞೂ ಇದೆಲ್ಲ ಪಿಜ್ಜಾ.
ಸೊ ಗೈಸ್ ಇದೆಲ್ಲ ಪಿಜ್ಜಾ ನೋಡಿ, ರೇಟ್ ನೋಡಿ ಯಾವ ಥರ ಇದೆ ಅಂತ. ಬಟ್ ಇವರು ರೇಟು ತಗೊಳ್ತಾರೆ ಗೈಸ್, ಬಟ್ ಅದೇ ರೀತಿ ಟೇಸ್ಟ್ ಕೊಡ್ತಾರೆ.
ಹ್ಞೂ ಸ್ಯಾಂಡ್ವಿಚಸ್ ಐತೆ.
ಆ್ಯಂಡ್ ನಿಮ್ಗೆ ಆ್ಯಂಬಿಯನ್ಸು ಅದೇ ಇರುತ್ತೆ.
ಇದರಲ್ಲಿ ಮೇಯ್ನ್ ಏನಂದರೆ ಹೆವಿ ಫೇವ್ರೇಟ್ ಐಟಮ್ ನೋಡಿ ಇಲ್ಲ ಐತೆ.
ಅಷ್ಟೊಂದು ಕಾಸ್ಟ್ಲಿ ಅನ್ಸುತ್ತೆ ರಘು ನಿಂಗೆ?
ನಾರ್ಮಲ್ ಏನು ಮಾಡೋಕ್ಕಾಗಲ್ಲ. ಇಲ್ಲ ಕಪ್ ಕೇಕ್ಸ್.
ಬಟ್ ಇಲ್ಲಾಂದರೆ ನಾನು ಹೇಳ್ದಂಗೆ ನಿಮಗೆ ಇಲ್ಲಿ ಫುಡ್ ಚೆನ್ನಾಗಿರುತ್ತೆ, then ಆಂಬಿಯನ್ಸ್ ಚೆನ್ನಾಗಿರುತ್ತೆ.
ಹಾಂ ಹಾಂ ಇದೆ ಕಪ್ ಕೇಕ್ಸ್ ಮಚ್ಚ, red velvet, big, small, without egg, cheese,
ಹಾಂ, ತೊಂಬತ್ನಾಲ್ಕು ರೂಪಾಯಿ. Okay okay ಪರವಾಗಿಲ್ಲ ಗೈಸ್, ಅಂತ ಹೇಳ್ಕೊಳ್ಳೋ ಅಂಥ ರೇಟ್ ಏನಿಲ್ಲ.
ಇಲ್ಲ
ಫೈನಲಿ ಬಂದಿದೆ ಇದು red velvet cup cake and ಇದು
chocolate.
Chocolate cup cake. So ಇದನ್ನು ತಿನ್ಬಿಟ್ಟು ಇವಾಗ ಟೇಸ್ಟ್ ಹೇಳ್ತಾ ಇರೋದು. ಹೇಳ ಹೇಳಪ್ಪ, ತಿನ್ನಪ್ಪ, ತಿನ್.
ಏನು
<laughs> ಎಕ್ಸ್ಪ್ಲೇನ್ ಮಾಡ್ಬೇಕು ಏನೇನು ಹಾಕಿದ್ದಾರೆ.
ಏನನ್ನ ಹಾಕಿದ್ರೆ ಅದೆಲ್ಲ ನಾನು ಚೆಫ್ ಅಲ್ಲ.
ಹಾಂ ಓಕೆ,
ಸ್ಕೂಲಲ್ಲಿ ತಿಂತಾ ಇದ್ದೆ ಗೊತ್ತಾ, ಐದು ರೂಪಾಯಿದು.
ಆ ಥರನಾ? ಹ್ಞೂ <laughs> ಮಚ್ಚ ನಿಂಗೆ ಅನ್ನೋದಕ್ಕೆ ಒಳ್ಳೆ ಫ್ಯಾನ್ಸ್ ಅವರೇ.
ಮತ್ತೆ ನಮ್ಮ ಥರ ಇಲ್ಲ, ನಮ್ಮ ಥರ ಇಲ್ಲ ಮಚ್ಚ, ಸೂಪರ್ ಆಯ್ತು ಮಚ್ಚ, ಸೂಪರ್
<laughs> ಏಯ್ ಮಚ್ಚ ಏನೂ ಕಾಣಿಸ್ತಿಲ್ಲ, ಕಪ್ಪಗೆ ಬಿಟ್ರೆ ಏನೂ ಕಾಣಿಸ್ತಿಲ್ಲ ನನಗದು.
ಬ್ರೋ. ಬ್ರೋ ಮೇಲೆ ಬ್ರೋ.
ಕಪ್ಪಗೆ ಐತೆ, ಕಪ್ ಕೇಕ್ ಹಾಕ್ತೀಯ ನೋಡೋದಕ್ಕೆ.
ಹಾಂ
ಎಷ್ಟು ಚೆನ್ನಾಗೈತೆ ನೋಡಿ ಗೈಸ್, ಬ್ಲ್ಯಾಕ್ ಆಗಿ.
ಮಚ್ಚ ಮಚ್ಚ ಹಂಗಲ್ಲ, ಕಪ್ ಕೇಕ್ ಕಪ್ ಬೇಕು.
ಹಾಕೊಂಡ್ ತಿನ್ಲಿ, ಹಾಕಂಗಿಲ್ಲ ಹಂಗೆ.
ಹಾಂ ತಿನ್ನುತ್ತಾರೆ ಗೊತ್ತಿಲ್ಲ, ಗೊತ್ತಿಲ್ಲ ತಿನ್ನುತ್ತಾ ಇಲ್ಲ
ಏ ವೇಸ್ಟ್ ಆಗ್ಬಿಡುತ್ತೆ ಸುಮೀರು,
ಇಲ್ಲ ಒಂದು
ತಿನ್ನತ್ತೇನೋ ಗೊತ್ತಿಲ್ಲ, ಹೋಗ್ಬಿಡ್ತು ಬಿಡು ಬೇಡ. ಗೈಸ್ ಆ್ಯಕ್ಚುಲಿ ಇದು ಒಂದು ಬಂದು ಟ್ವೆಂಟಿ ಫೋರ್ ರುಪೀಸ್ ಗೈಸ್. ಇದು ನೋಡಿ ಎಷ್ಟು ಚಿಕ್ಕದಾಗಿದೆ, ಇಪ್ಪತ್ನಾಲ್ಕು ರೂಪಾಯಿ ಇದು. ಸೊ ಇದನ್ನು ಟೇಸ್ಟ್ ಮಾಡಿ ಇವಾಗ ಹೆಂಗಿದೆ ಅಂತ. ಗೈಸ್ ಇದು ಬಂದು ninety rupees guys. Already Raghu ತಿಂದ ಇದನ್ನ. ಟೇಸ್ಟ್ ಹೆಂಗಿತ್ತು?
ಸೂಪರ್ ಮಚ್ಚ.
ಚೆನ್ನಾಗಿದೆ ಅಂತೆ. ನೈಂಟಿ ರುಪೀಸ್ ಗೈಸ್ ಕೊಡ್ಬೋದು, ಏನು ಮೋಸ ಇಲ್ಲ. ಈ ಥರ ಒಂದು ಜಾಗದಲ್ಲಿ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ಕೊಂಡು ತಿನ್ನೋದಕ್ಕೆ ಮೋಸ ಇಲ್ಲ. ಆ್ಯಕ್ಚುಲಿ ಇದೆಯಲ್ಲ ನೆಕ್ಸ್ಟ್ ಲೆವೆಲ್ ಟೇಸ್ಟ್ ಗೈಸ್ ಇದು, ಸೀರಿಯಸ್ಲಿ. ಇವಾಗ ಇನ್ನೊಂದು ಬೈಟ್ ತಗೋತೀನಿ.
ಮಚ್ಚ ಇನ್ನೊಂದು ಕೇಕ್ ಇಲ್ಲ, ಆ ಕೇಕ್ ಇಲ್ಲ ಅಲ್ಲಿ
ಎಸ್, ಯಾವ ಕೇಕು?
ಯಾವ್ದಾರೋ ರೈನ್ಬೋ ಕೇಕು, ಅದು ಕಳೆದೋಗ್ಬಿಡ್ತದೆ ಮಚ್ಚ ತಿಂದಿದ್ರೆ ಏನಾರ.
ಹ್ಞೂ ಗೈಸ್ ಏನಂತ ಹೇಳಿ, ಹಾಂ ಮಂಜಣ್ಣ ಥರ ಕಿರ್ಚ್ಬೇಕ ಬರ್ರೋ ತಿನ್ರ ತಿನ್ರ,
ಮಚ್ಚ ನಾನೊಂದೆಳ್ಳ ಮಚ್ಚ ನಾನೊಂದೆಳ್ಳ ಮೀಸೆಗೆ ಸ್ವಲ್ಪ ಮೆತ್ಕೊಂಡಾಯ್ತು ನೋಡು
ಅವೆಲ್ಲ common ma'am. Seriously next level taste.
ಮಚ್ಚ. ನಾನು
ಇದನ್ನ ಮಂಜಣ್ಣ ಅಂತಾರೆ ಹೇಳ್ತಾನಂತೆ, ಬರ್ರೋ ಕ್ರಿಸ್ತನಲ್ಲ ಆ ಮಂಜಣ್ಣ.
ಏ ಕಿಚ್ಚೂರಿ ಎಲ್ಲ ಇಟ್ಟು ಓಡಾಡ್ತಾರೆ. ಬನ್ರು ಇಪ್ಪತ್ನಾಲ್ಕು ರೂಪಾಯಿ ಅಷ್ಟೇ, ಬನ್ರಿ.
ಇಂಥ ಇಂಥ ಜಾಗದಲ್ಲಿ ತಿಂದಿರನ್ರೋ?
ಏನ್ರು ಟೇಸ್ಟು, ಬಂದ್ರು ತಿಂದ್ರು ಒಂದ್ಸತಿ ಬಂದ್ರು.
ಗೈಸ್ ಇಲ್ಲಿದೆ ನೋಡಿ ಮೆಕ್ಸಿಕನ್ ಚಿಕನ್ ಪಿಜ್ಜಾ. ಸೊ ಇದರ ಬೆಲೆ
ಐನೂರು ರೂಗಳು
ಇದರ ಬೆಲೆ ಐನೂರು ರೂಗಳು.
ಈಗ ಕೊಡ್ಬೇಕಲ್ಲಿ.
ಸೊ ಬಟ್ ಇದು ಕೊಡ್ಬೋದಲ್ಲ ಐನೂರು ರೂಪಾಯಿ ಆರಾಮಾಗಿ ಕೊಡ್ಬೋದು ಗೈಸ್. ನೋಡಿ ಎಷ್ಟು ಫ್ಲೇವರ್ಫುಲ್ ಆಗಿ ಜ್ಯೂಸಿಯಾಗಿ ಎಷ್ಟು ಟೆಂಪ್ಟಿಂಗ್ ಆಗಿದೆ ನೋಡಿ ಗೈಸ್.
ಲೇಯರ್ ನೋಡಿ ಎಷ್ಟು ಕಮ್ಮಿ ಐತೆ ನೋಡಿ, ನೋಡಿ ನೋಡಿ ಎಷ್ಟು ಕಮ್ಮಿ ಇದೆ ಅಂದರೆ ಆರಾಮಾಗಿ.
ಹ್ಞೂ ಇದು ನೋಡಿ ಥಿಕ್ನೆಸ್ ನೋಡಿ ಎಷ್ಟು ಕಮ್ಮಿ ಇದೆ. ಇದು ಒರಿಜಿನಲ್ ಪಿಜ್ಜಾ ಇದು ತಿನ್ನೋರ್ಗೆ.
ಈಗ ಯುದ್ಧಕ್ಕೆ ಆಯುಧ ರೆಡಿಯಾಗಿದೆ.
<laughs> ಹ್ಞೂ ಎತ್ತು ಹಂಗೆ ಚೀಸ್ ಎಲ್ಲ ಬರ್ ಬೆಂಡಿಂಗ್ ಪಿಜ್ಜಾ.
ಸೊ <laughs> ಓಕೆ ಗೈಸ್, ಈಗ ತಿನ್ಬಿಟ್ಟು ನಾನು ನಿಮಗೆ ರಿವ್ಯೂ ಕೊಡ್ತೀನಿ. ಸೊ ನೋಡಿ ಹಿಂಗಿದೆ ರಘು.
ಮತ್ತೆ ರೆಗ್ಯುಲರ್ ಪಿಜ್ಜಾ ಅಲ್ಲ, ಒಂದ್ಸತಿ ಬಂದು ಟೇಸ್ಟ್ ಮಾಡಿ friends.
ಹ್ಞೂ
ಅವಾಗ ಅವಾಗ ಇಲ್ಲೆಲ್ಲ ಬರಬೇಕು, ನಾವೇನಂತ ತೋರ್ಸ್ಕೊಂತಾ ಇರ್ಬೇಕು.
ಹೌದು, ನಮ್ಮ ಕನ್ನಡದವ್ರು ಎಲ್ಲಿ ಬೇಕಾದ್ರೂ ಬಂದು ತಿಂತಾರೆ ಅಂತ ತೋರಿಸ್ಬೇಕು ನಾವು.
ಹೌದು, ಬಂದ್ರು ಬೇಗ ಬೇಗ ಗ್ಲಿಲ್ಸ್ ಬಂದ್ರಿ
<laughs> ಟ್ರೈ ಮಾಡೋಣ. ಆಲ್ರೆಡಿ ಒಂದು ಬೈಟ್ ತೊಗೊಂಡ್ಬಿಟ್ಟಿದ್ದೀನಿ ನಾನು, ಬಟ್ ಸ್ಟಿಲ್ ಇವಾಗ ಇದು ಪಿಜ್ಜಾ ಅಂದರೆ
ತಾನೇ ಮಚ್ಚ. ರೆಗ್ಯುಲರ್ ಪಿಜ್ಜಾ ಆಗಲಿ ನೋಡು, ತಿಕ್ಕಾಗಿ ಲೇಯರ್ ಎಲ್ಲ ಎಷ್ಟು ಚೆನ್ನಾಗದು.
ಪರ್ಫೆಕ್ಟಾಗಿ ಕುಕ್ ಆಗಿದೆ. ಹ್ಞೂ Different of varieties of flavours open ಆಗ್ತಿದೆ ಬಾಯಲ್ಲಿ.
ಹಾಂ
ಜಸ್ಟ್ ಆರಾಮಾಗಿ ಒಬ್ಬರು ಒಂದು ಪಿಜ್ಜಾ ತಿನ್ಬಿಡ್ಬೋದು ಗೈಸ್.
ತಾನೇ ಮಚ್ಚ, ನೋಡು ಎಷ್ಟು ದೊಡ್ಡ ಪಿಜ್ಜಾ.
ನಿಜ ಚೆನ್ನಾಗಿದೆ. ಮಸ್ಟ್ ಟ್ರೈ.
ಹ್ಞೂ
ನಾವು ನೂರ ನೂರು ರೂಪಾಯಿದು ಒಂದು ನಾಲ್ಕು ಪಿಜ್ಜಾ ತಿನ್ನೋದಕ್ಕಿಂತ ನಾಲ್ಕು ಜನ ಬಂದಿದ್ದಾರೆ ಒಂದು ಪಿಜ್ಜಾ ತಿನ್ಬೋದು ಫೈವ್ ಹಂಡ್ರೆಡ್ ರುಪೀಸ್ಗೆ.
ಹ್ಞೂ ಹ್ಞೂ ಹ್ಞೂ
ನೈಸ್, ಸೂಪರ್ ಆಗಿದೆ. ಅದಕ್ಕೆ ನಮಗೊಂದು ಗಿಫ್ಟ್ ಬಾಕ್ಸ್ ಕೊಟ್ಟಿದ್ದಾರೆ. ಸೊ ಇದು ನೋಡೋಣ ಏನಿದೆ ಒಳಗಡೆ ಅಂತ. ಟನ್ ಟಡಡನ್. ಇದು ಗಿಫ್ಟ್ ಬಾಕ್ಸ್ ಅಲ್ಲ, ಬಿಲ್. ಸೊ ನೀವು ಇಲ್ಲಿ ಬಂದು ತಿಂದರೆ ನಿಮಗೆ ಬಿಲ್ಲು ಈ ಥರ ಇರುತ್ತೆ. ಸೊ ನೋಡಿ, ಏಳ್ನೂರ ನಲ್ವತ್ತ್ಮೂರು ರೂಪಾಯಿ ನಾವು ತಿಂದಿರುವಂಥ ಒಂದು pizza, cup cake cup cake red velvet cake. Worth, ಪರವಾಗಿಲ್ಲ, ಮೋಸ ಏನಿಲ್ಲ.
ಒಳಗಡೆ ಪಿಜ್ಜಾ ಬೇಯ್ತಾ ಇದೆ, ಓದಿ ಕೊತ್ತ ಕೊತ್ತ ಕೊತ್ತ.
ಕುದೀತಾ ಇದೆ ಗೈಸ್. ಆ್ಯಕ್ಚುಲಿ ಎಲ್ಲ ಚೆನ್ನಾಗಿತ್ತು, ಸೂಪರ್ ಆಗಿತ್ತು. ಪಿಜ್ಜಾ ಆ್ಯಂಡ್ ಕಪ್ ಕೇಕ್ಸ್ ಎಲ್ಲ ನೆಕ್ಸ್ಟ್ ಲೆವೆಲು. ರಘು ಒಂದು ಕ್ಯಾಪ್ಚರ್ ಮಾಡಿದ್ದೆ ನಾನು ಇನ್ಸ್ಟಾಗ್ರಾಮ್ಗೆ ಒಂದು ರೀಲ್ನ ಮಾಡ್ಕೋತಾ ಇದ್ದೆ. ಆ್ಯಕ್ಚುಲಿ ಒಂದೊಂದು ಹೊಸ ಚಾನಲ್ ಓಪನ್ ಆಗಿದೆ, ಫುಡ್ ಪ್ರಪಂಚ ಅಂತ. ರೀಸೆಂಟ್ ಬ್ಲಾಗ್ಸಲ್ಲೆಲ್ಲ ನಾನು ಹೇಳಿರಲಿಲ್ಲ, ಬಟ್ ಇವಾಗ ಹೇಳ್ತಾ ಇದ್ದೀನಿ. ದಯವಿಟ್ಟು ಫುಡ್ ಪ್ರಪಂಚ ಅನ್ನೋ ಒಂದು ಚಾನಲ್ನ ಲೈಕ್ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ನಾನು ಲಿಂಕ್ನ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಓಕೆನಾ? ಮರೀದೇನೆ. ಇವಾಗ ಯೂಟ್ಯೂಬ್ ಹೆಂಗೆ ಸಪೋರ್ಟ್ ಮಾಡ್ತಾ ಇದ್ದೀರೋ ಅದೇ ರೀತಿ ಇನ್ಸ್ಟಾಗ್ರಾಮ್ಗೂ ಸಪೋರ್ಟ್ ಮಾಡಿ ಅಂತ ಹೇಳ್ಕೊತೀನಿ. ದಯವಿಟ್ಟು ನಿಮ್ಮ ಸಪೋರ್ಟ್ ಇರಲಿ,
ಫುಲ್ ಬಿಸಿಲು ಮಚ್ಚ,
<laughs> ಓಕೆನಾ?
ಸನ್ ಗ್ಲಾಸ್ ಅಲ್ಲಿ ಮಿಸ್
ಎಸ್, ನಾವು ಇಲ್ಲೆಲ್ಲ ಬಂದ್ಮೇಲೆ ಫುಲ್ ಇಟಾಲಿಯನ್ ಸ್ಟೈಲು.
ಸ್ಟೈಲ್ ಎಲ್ಲ ಫುಲ್ಲು.
ನೀವು ಯಾರು ಬರ್ತೀನಿ ಅಂತಂದರೆ ಒಂದು ಸ್ವಲ್ಪ ಕಾಸ್ಟ್ಲಿ ಅನ್ಸ್ಬೋದು, ಅಷ್ಟೊಂದು ಮ್ಯಾಟರ್ಸ್ ಆಗಲ್ಲ ನಿಮ್ಮ.
ಆದ್ರೆ ಆದ್ರೆ ಕಾಸ್ಟ್ಲಿ ಆದ್ರೂ ಬಂದು ಕಪ್ ಕೇಕ್ ಟ್ರೈ ಮಾಡಿ ಆರಾಮಾಗಿ.
ಹ್ಞೂ
ಟ್ವೆಂಟಿ ಫೋರ್ ರುಪೀಸ್ ಅಷ್ಟೇ. ಇಲ್ಲಿ ಬಂದು ಆ್ಯಂಬಿಯನ್ಸ್ಗೆ twenty four rupees two percent worth ಅದು.
ಹೌದು, ಯಾರು ನಿಮ್ನ ಎದ್ದೋಗಿ ಅಂತ ಕೇಳಲ್ಲ, ಯಾರು ನಿಮ್ಮನ್ನ ಡಿಸ್ಟರ್ಬೆನ್ಸ್ ಮಾಡಲ್ಲ, ನಿಮ್ಮನ್ನ ತಿರುಗಿ ಕೂಡ ನೋಡಲ್ಲ.
ಎಷ್ಟು ತಾನ ಕುತ್ಕೊಳ್ಳಿ.
ಅವ್ರ ಪಾಡ್ಗೆ ಅವ್ರು ಇರ್ತಾರೆ. ನಿಮಗೆ ಪ್ರೈವೇಟ್ ಆಗಿ ಒಂದು ಒಳ್ಳೆ ಮಾತುಕತೆಗಾಗಲಿ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಒಳ್ಳೆ ಜಾಗ ಅಂತ ಹೇಳ್ಬೋದು. ಸೊ ಅದಕ್ಕೆ ಒಂದು ಸ್ವಲ್ಪ ರೇಟ್ ಜಾಸ್ತಿ ಬಿಟ್ಟರೆ ಟೇಸ್ಟ್ ಮಾತ್ರ ನೆಕ್ಸ್ಟ್ ಲೆವೆಲ್ಲು. ಟ್ರೈ ಮಾಡಿ, ಓಕೆನಾ? ಸೊ ಈಗ ನಾವು ಎಲ್ಲಿ ಹೋಗ್ತೀವಿ ಅಂತ ಅಪ್ಡೇಟ್ ಮಾಡ್ತೀನಿ. ಬಾಯ್ ಬಾಯ್.
Okay guys, welcome back. ಗ್ಲೆನ್ಸ್ಗೆ ಹೋಗಿ ಆ, ತಿಂದಿದ್ದಾಯ್ತು. ಅಲ್ಲಿ ರೇಟ್ ಹೆಂಗಿರುತ್ತೆ ಮತ್ತು ಆ್ಯಂಬಿಯನ್ಸ್ ಹೆಂಗಿರುತ್ತೆ ಅಂತ ಈ ವ್ಲಾಗಲ್ಲಿ ನಿಮಗೆ ತೋರಿಸಿದ್ದಾಯ್ತು. ಸಖತ್ ಫನ್ ಇತ್ತು ಆ್ಯಕ್ಚುಲಿ. ಸೊ ಈಗ ಟೈಮ್ ಐದು ಗಂಟೆ, ಬಟ್ ನಾವೆಲ್ಲೂ ಹೋಗೋಕ್ಕಾಗಲಿಲ್ಲ. ವಾಪಸ್ ಮನೆಗೆ ಬಂದರೆ ಹಂಗೆ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು. ಸೊ ಹೋಪ್ಫುಲಿ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ ಗೈಸ್. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲ ಡಿಸ್ಲೈಕ್ ಮಾಡಿ. ಆ್ಯಂಡ್ ಸಜೆಷನ್ಸ್ ಇದ್ದರೆ ಕಮೆಂಟಲ್ಲಿ ಹಾಕಿ. ಆ್ಯಂಡ್ ಆವಾಗಲೇ ನಿಮ್ಗೆ ಹೇಳ್ದಂಗೆ ಫುಡ್ ಪ್ರಪಂಚ ಅಂತ ಇನ್ಸ್ಟಾದಲ್ಲಿ ಒಂದು ಪೇಜ್ ಓಪನ್ ಮಾಡಿದ್ದೀನಿ, ಓಕೆನಾ? ಒಂದು ಒನ್ ನೈಂಟಿ ಸಮಥಿಂಗ್ ಫಾಲೋವರ್ಸ್ ಇದ್ದಾರೆ. ಆ, ದಯವಿಟ್ಟು ಯೂಟ್ಯೂಬಲ್ಲಿ ಹೆಂಗೆ ಸಪೋರ್ಟ್ ಕೊಡ್ತಾ ಇದ್ದಾರೆ ಅದೇ ರೀತಿ ಸಪೋರ್ಟ್ ಕೊಡಿ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ಹಾಕಿರ್ತೀನಿ, ಹೋಗಿ ಚೆಕ್ಔಟ್ ಮಾಡಿ, ಫಾಲೋ ಮಾಡ್ಕೊಳ್ಳಿ. ಫುಡ್ ರಿಲೇಟೆಡ್ ವೀಡಿಯೋಸ್ ಬರ್ತಾ ಇರುತ್ತೆ. ಆ್ಯಂಡ್ ಇನ್ನೊಂದು, ತುಂಬ ಜನಕ್ಕೆ ನೋಟಿಫಿಕೇಶನ್ ಹೋಗ್ತಾಯಿಲ್ಲ ಯೂಟ್ಯೂಬ್ದು, ಡೈಲಿ ಚೆಕ್ ಮಾಡಿ. ನಾನು ಡೈಲಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ, ಓಕೆನಾ? ಇದಿಷ್ಟು ಇವತ್ತಿನ ವೀಡಿಯೋ. ಹೋಪ್ಫುಲಿ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಬಾಯ್ ಬಾಯ್, ಹುಷಾರಾಗಿರಿ, ಟೇಕ್ ಕೇರ್, ಟಾಟಾ.